ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಈಸ್ತೂರು ಗ್ರಾಮದಲ್ಲಿರುವ ಇತಿಹಾಸ ಪ್ರಸಿದ್ಧ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಚನ್ನರಾಯಸ್ವಾಮಿ ದೇವಾಲಯದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತವಾಗಿ ದೇವರಿಗೆ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸಲಾಯಿತು. ಪ್ರಮುಖವಾಗಿ ದೇವಾಲಯದಲ್ಲಿ ಮಹಾವಿಷ್ಣು ಭಗವಂತ ಬೃಂದಾವನ ಆದಿಯಾಗಿ ಕ್ಷೀರಸಾಗರದಲ್ಲಿ ಹಾಲಿನ ಸಮುದ್ರದ ಮೇಲೆ, ಏಳು ಹೆಡೆಯ ಘಟಸರ್ಪದ ಮೇಲೆ, ಆದಿಶೇಷನ ಮೇಲೆ ಕ್ಷಯನಾಕರವಾಗಿ ಮಲಗಿಕೊಂಡ ರೀತಿಯಲ್ಲಿ ಚನ್ನರಾಯಸ್ವಾಮಿ ಈ ಕ್ಷೇತ್ರದಲ್ಲಿ ನೆಲೆಸಿದ್ದಾನೆ. ಪ್ರಮುಖವಾಗಿ ಮಹಾವಿಷ್ಣು ಭಗವಂತ ಈ ಕ್ಷೇತ್ರದಲ್ಲಿ ಅನಾದಿ ಕಾಲದಿಂದ ನೆಲೆಸಿದ್ದು ಭಕ್ತರ ಕಷ್ಟಗಳನ್ನು ಕೋರಿಕೆಯನ್ನು ಈಡೇರಿಸುವ ಆಧ್ಯಾತ್ಮಿಕ ಕೇಂದ್ರವಾಗಿದೆ. ಪ್ರತಿ ಧಾರ್ಮಿಕ ಹಬ್ಬಗಳಂದು ಹಾಗೂ ಶ್ರಾವಣ ಮಾಸದಲ್ಲಿ ದೇವರಿಗೆ ಪ್ರಾತಃ ಕಾಲದಲ್ಲಿ ಫಲಪಂಚಾಮೃತ ಅಭಿಷೇಕ ಸೇವೆ ಸೇರಿದಂತೆ ವಿವಿಧ ಪೂಜಾ ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕ ಭಕ್ತರಿಗೆ ಪ್ರಸಾದ ವಿನಿಯೋಗವನ್ನು ಸಹ ಮಾಡಲಾಗುತ್ತದೆ ಎಂದು ದೇವಾಲಯದ ಅರ್ಚಕ ಹರಿಪ್ರಸಾದ್ ತಿಳಿಸಿದರು. ಇನ್ನು ದೇವಾಲಯದ ಪ್ರಧಾನ ಅರ್ಚಕ ಪದ್ಮನಾಭರವರು ಮಾತನಾಡಿ, ಯಾದವರ ಪ್ರಮುಖ ಆಧ್ಯಾತ್ಮಿಕ ದೇವರಾಗಿರುವ ಚನ್ನರಾಯಸ್ವಾಮಿ ದೇವಾಲಯವು ಅನಾದಿ ಕಾಲದಿಂದ ಗ್ರಾಮದಲ್ಲಿ ನೆಲೆಸಿದ್ದು ಭಕ್ತರ ಒಂದು ಸಹಾಯದ ಮೂಲಕ ದೇವಾಲಯವನ್ನು ಅಭಿವೃದ್ಧಿಪಡಿಸಲಾಗಿ ನಿರಂತರವಾಗಿ ಪೂಜಾ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರಲಾಗುತ್ತಿದೆ ಎಂದು ತಿಳಿಸಿದರು.
ವಿಶೇಷವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿ ಈಸ್ತೂರು ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಶ್ರೀ ಶ್ರೀದೇವಿ ಭೂದೇವಿ ಸಮೇತವಾಗಿ ಶ್ರೀ ಚನ್ನರಾಯ ಸ್ವಾಮಿಯ ದೇವಾಲಯ.
ಈಸ್ತೂರು ಪುರಾತನ ಕಾಲ
ಈ ಒಂದು ದೇವಾಲಯ ವಿಶೇಷವಾಗಿ ಮಹಾವಿಷ್ಣು ಭಗವಂತ ಬೃಂದಾವನಧಾರಿಯಾಗಿ ಕ್ಷೀರಸಾಗರದಲ್ಲಿ ಹಾಲಿನ ಸಮುದ್ರದ ಮೇಲೆ ಏಳು ಎಡೆಯ ಘಟಸರ್ಪದ ಮೇಲೆ ಆದಿಶೇಷನ ಮೇಲೆ ಶಯನಾಕಾರ ರೀತಿಯಲ್ಲಿ ಮಲಗಿಕೊಂಡಿರುವ ಭಂಗಿಯಲ್ಲಿ ಭಗವತಿಯಾದಂಥ ಶ್ರೀದೇವಿ ಭೂದೇವರು ಭಗವಂತನ ಪಾದಸೇವನೆ ಮಾಡುತ್ತಿರುವಂತೆ ಮಹಾವಿಷ್ಣು ಭಗವಂತ ಶಂಖಚಕ್ರ ಗದಾಧಾರಿಯಾಗಿ ಭುಜಗಶಯನಾಗಿ ವಿಶ್ರಾಂತಿಯನ್ನು ಪಡೆಯುವ ರೂಪದಲ್ಲಿ ನಮಗೆ ಈ ಕ್ಷೇತ್ರದಲ್ಲಿ ಭಾಸವಾಗ್ತಾ ಇದ್ದಾನೆ.
ಬೃಂದಾವನ
ಈ ಒಂದು ಕ್ಷೇತ್ರ ಅನಾದಿ ಕಾಲದಿಂದಲೂ ಈ ಒಂದು ಕ್ಷೇತ್ರದಲ್ಲಿ ಮಹಾವಿಷ್ಣು ಭಗವಂತ ನೆಲೆಗೊಂಡಿದ್ದಾನೆ. ವಿಶೇಷವಾಗಿ ಆ ಭಗವಂತನಿಗೆ ಕೋರಿದಂಥ ವರಗಳನ್ನು ಪ್ರಾಪ್ತಿಯನ್ನು ಮಾಡುವಂತಹ ಒಂದು ಅನಾದಿ ಕಾಲದ ಒಂದು ಪುರಾತನ ಕ್ಷೇತ್ರವಾಗಿದೆ. ಈ ಒಂದು ಕ್ಷೇತ್ರ ಪ್ರತಿ ಧಾರ್ಮಿಕ ಹಬ್ಬಗಳಲ್ಲಿಯೂ ಸಹ ವಿಶೇಷವಾಗಿ ಆ ಭಗವಂತನ ಆರಾಧನಾ ಸೇವೆ ಕೈಂಕರ್ಯಗಳು ನಡೆಯುತ್ತೆ.
ಯಾದವ ಕುಲ ಬಾಂಧವರು ಹೆಚ್ಚಿನ ಯಾದವ ಕುಲ ಬಾಂಧವರು.
ಈ ಒಂದು ಶ್ರಾವಣ ಮಾಸದಲ್ಲಿ ಪ್ರತಿ ಶ್ರಾವಣ ಶನಿವಾರ ಸಹ ಭಗವಂತನಿಗೆ ಪ್ರಾತಃ ಕಾಲದಲ್ಲಿ ಫಲಪಂಚಾಮೃತ ಅಭಿಷೇಕ ಸೇವೆ, ತದನಂತರವಾಗಿ ನಾನಾ ವಿಧ ಪರಿಮಳ ಪುಷ್ಪಗಳಿಂದ ಅಲಂಕಾರಾಸನ ಸೇವೆ, ತದನಂತರವಾಗಿ ವಿಶೇಷವಾಗಿ ಭಗವಂತನಿಗೆ ಷೋಡಶೋಪಚಾರಾದಿ ಕೈಂಕರ್ಯಗಳ ತದನಂತರವಾಗಿ ಭಕ್ತಾದಿಗಳಿಗೆ ದರ್ಶನ ತೀರ್ಥ ಪ್ರಸಾದ ವಿನಿಯೋಗ ಇರುತ್ತೆ. ಈ ರೀತಿಯಾಗಿ ದೇವಾಲಯದ ಒಂದು ಸೇ ಭಗವಂತನ ಸೇವಾ ಕೈಂಕರ್ಯ ಪ್ರತಿನಿತ್ಯವೂ ಸಹ ನಡೀತಾ ಇರುತ್ತೆ.
ಸರ್, ನಮ್ಮ ತಾತಂದರು ಹನುಮಂತರಾಯಪ್ಪ, ಪಿಲ್ಲಪ್ಪ, ನರಸಪ್ಪ ಅಂತಂದು ಮೂರು ಜನ ಇದ್ದರು ಪುರಾತನ ಕಾಲದಲ್ಲಿ. ಈಗ ಈ ದೇವರು ಈ ದೇವ ಈಗ ಮೂಲ ದೇವರು ಬಂದು ಸರ್ವೆ ನಂಬರ್ ಎಪ್ಪತ್ತ್ಮೂರು ಮೂರು ಗುಂಟೆ ವಿಸ್ತೀರ್ಣದಲ್ಲಿದ್ದ. ಆಗ ಸಾವಿರದ ಒಂಬೈನೂರ ಮೂವತ್ತರ ನಾಲ್ಕನೇ ಇಸ್ವಿನಲ್ಲಿ ಇಲ್ಲಿಗೆ ಸ್ಥಳಾಂತರ ಮಾಡಿ ಈ ಅಲ್ಲಿಂದ ಈಚೆಗೆ ಪೂಜೆಗಳು ಯಥೇಚ್ಛವಾಗಿ ನಡೀತಾ ಇದೆ. ಇದು ಯಾದವ ಕುಲ ಬಾಂಧವರ ವಂಶ ಪರಂಪರೆ ದೇವಸ್ಥಾನ ಸರ್ ಇದು. ನಾನು ಪ್ರಧಾನ ಅರ್ಚಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ ಹುಡುಗ ಚಿಕ್ಕ ಮಗ ಹರಿಪ್ರಸಾದ್, ದೊಡ್ಡ ಮಗ ಆಗಮ ಮಾಡ್ಕೊಂಡಿದ್ದಾರೆ, ಅವನು ಕೇಶವಮೂರ್ತಿ ಇದ್ದಾರೆ, ಎಲ್ಲರೂ ಇದ್ದಾರೆ. ಡೆವಲಪ್ಮೆಂಟು ಮೊದಲೇನು ಇರಲಿಲ್ಲ. ಈಗ ಭಕ್ತಾದಿಗಳು ಸಹಕರಿಸ್ತಾರೆ, ನಾವು ಸಹಕರಿಸ್ತಾ ಇದ್ದೀವಿ. ಫಸ್ಟ್ ಏನು ಎಂಬತ್ತಾರನೇ ಇಸ್ವಿನಲ್ಲಿ ಟಾಪ್ ಏನು ಇರಲಿಲ್ಲ ಸರ್. ಇತ್ತೀಚೆಗೆ ಭಾಳ ಪೂಜೆಗಳು ಹೆಚ್ಚಿಗೆ ಆಗ್ತಾ ಇದೆ. ನಮ್ಮ ಯಾದವ ಕುಲ ಬಾಂಧವರೆಲ್ಲ ಪ್ರತಿಯೊಂದಕ್ಕೂ ಕೈ ಜೋಡಿಸ್ತಾರೆ. ನಾವು ವಾರ ವಾರ ವಿಶೇಷ ಪೂಜೆ ಇದೆ, ಪಂಚಾಮೃತ ಅಭಿಷೇಕ ಪೂಜೆ ಇದೆ, ಹಬ್ಬ ಹರಿದಿನಗಳಲ್ಲಿದೆ. ನಾವು ಇಲ್ಲೇ ವಾಸವಾಗಿದ್ದೀವಿ ಸರ್, ವಂಶ ಪರಂಪರೆಯಿಂದ ಇಲ್ಲಿ ಇಲ್ಲಿ ದೇವಾಲಯದ ಪಕ್ಕದಲ್ಲೇ ವಾಸವಾಗಿದ್ದೀರಿ. ಆಮೇಲೆ ನಿತ್ಯ ಪೂಜೆ ಇದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಗಳಲ್ಲಿ ಬರ್ತಾಯಿದ್ದಾರೆ ಸರ್.